ಸ್ನೇಹಿತರೆ, ಮೇ 14ರಂದು ಪ್ರತಿ ವರ್ಷ ಕೂಡ ನಾರದ ಮುನಿಗಳ ಜಯಂತಿಯನ್ನ ಆಚರಣೆ ಮಾಡ್ತಾರೆ. ಹಾಗಾದ್ರೆ ಯಾರು ಈ ನಾರದ ಮುನಿಗಳು? ನಾರದ ಮುನಿಗಳ ಜನನ ಹೇಗೆ? ಅವರ ವೀಣೆಯ ಇನ್ನೊಂದು ಹೆಸರು ಏನು? ಇವರಿಗೆ ವೀಣೆಯನ್ನ ಕೊಟ್ಟಿದ್ದು ಯಾರು? ಯಾಕೆ ಇವರು ವೀಣೆಯನ್ನ ಹಿಡಿದು ಯಾವಾಗ್ಲೂ ಕೂಡ ನಮ್ಗೆ ಕಾಣಸಿಗ್ತಾರೆ? ಇದ್ರ ಬಗ್ಗೆ ಇರ್ತಕ್ಕಂತಹ ಉಲ್ಲೇಖಗಳು ಯಾವ್ಯಾವು? ಹಾಗೆ ಭಾರತೀಯ ಪುರಾಣಗಳಲ್ಲಿ ನಾರದರಿಗೆ ಇರುವಂತಹ ಪಾತ್ರ ಏನು? ಇವರಿಗೆ ವೀಣೆಯನ್ನ ಕೊಟ್ಟಿದ್ದು ಯಾರು? ಬನ್ನಿ, ಯಾವ ಶತಮಾನದಲ್ಲಿ ಇವರು ಜೀವಿಸಿದ್ರು, ಹಾಗೆ ಇವರು ಜಪಿಸುತ್ತಿದ್ದಂತಹ ದೇವರ ನಾಮ ಯಾವುದು, ಎಲ್ಲವನ್ನು ಕೂಡ ಈ ಒಂದು ನಾರದ ಮುನಿಗಳ ಜಯಂತಿಯ ಪರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾರದ ಮುನಿ ಜಯಂತಿ ಏಪ್ರಿಲ್ 14ರಂದು ಆಚರಿಸಲಾಗುತ್ತೆ. ಹಾಗಾದ್ರೆ ಈ ನಾರದ ಮುನಿ ಯಾರು? ಇವರು ಒಬ್ಬ ಋಷಿ. ಇವರನ್ನು ನಾರದ, ನಾರದ ಮುನಿ, ನಾರದ ಋಷಿ ಅಂತ ಕೂಡ ಹೇಳ್ತಾರೆ. ಇವರೊಬ್ಬ ಹಿಂದೂ ದೇವರು, ಸಂಚಾರಿ ಸಂಗೀತಗಾರ ಮತ್ತು ಕತೆಗಾರ ಅಂತ ಕೂಡ ಇವರಿಗೆ ಹೇಳ್ತಾರೆ. ಇವರು ಬ್ರಹ್ಮದೇವರ ಮಗ. ಇವರು ಹಿಂದೂಗಳ ಪವಿತ್ರ ಗ್ರಂಥಗಳಾದಂತಹ ರಾಮಾಯಣ ಮತ್ತು ಮಹಾಭಾರತದಲ್ಲಿ ಕಾಣಿಸಿಕೊಳ್ತಾರೆ. ಇವರನ್ನು ಋಷಿಗಳ ರಾಜ ಅಂತ ಕೂಡ ಹೇಳ್ತಾರೆ. ಇವರಿಗೆ ಭೂತ, ವರ್ತಮಾನ ಮತ್ತು ಭವಿಷ್ಯದ ಬಗ್ಗೆ ಕೂಡಲೇ ಗೊತ್ತಾಗುವಂತಹ ವರ ಪಡೆದಿದ್ದರು. ಇವರು ಭಾರತೀಯ ಗ್ರಂಥಗಳಲ್ಲಿ ದೂರದ ಲೋಕಗಳಲ್ಲಿ ಪ್ರಯಾಣಿಸುತ್ತಾರೆ ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಇವರು ವೀಣೆಯನ್ನ ಹೊತ್ತು ತಿರುಗುತ್ತಾರೆ. ಇದೊಂದು ಪ್ರಾಚೀನ ಸಂಗೀತ ವಾದ್ಯ. ಇವರನ್ನ ಸಂಗೀತ ವಾದ್ಯದ ಶ್ರೇಷ್ಠ ಗುರುಗಳೆಂತ ಕೂಡ ಪರಿಗಣಿಸಲಾಗಿದೆ. ನಾರದರು ವೀಣೆಯನ್ನ ಸ್ತೋತ್ರ, ಪ್ರಾರ್ಥನೆ ಮತ್ತು ಮಂತ್ರಗಳ ಗಾಯನದಲ್ಲಿ ಬಳಸ್ತಾ ಇದ್ರು. ಇನ್ನು ಕೆಲವೊಂದು ಹಾಸ್ಯ ಕಥೆಗಳಲ್ಲಿ ಇವರನ್ನ ಬುದ್ಧಿವಂತ ಮತ್ತು ಚೇಷ್ಟೆ, ಸಂಘರ್ಷ ಪ್ರಚೋದಿಸುವಲ್ಲಿ ಪ್ರಸಿದ್ಧರಾಗಿದ್ರು ಅಥವಾ ಕುಖ್ಯಾತರಾಗಿದ್ರು. ಇವರು ನಾರಾಯಣ ನಾರಾಯಣ ಎಂದು ಜಪಿಸುವ ಮೂಲಕ ತಮ್ಮ ಇರುವಿಕೆಯನ್ನ ಪ್ರಕಟಪಡಿಸ್ತಾ ಇದ್ರು. ಇವರ ಕುರಿತು ಬರೆದಿರುವಂತಹ ಗ್ರಂಥಗಳು ಅಂದ್ರೆ ನಾರದ ಪುರಾಣ, ನಾರದ ಸ್ಮೃತಿಗಳು. ಇವು ರಚನೆಯಾಗಿದ್ದು 6ನೇ ಶತಮಾನದಲ್ಲಿ. ಇನ್ನು ಇವರ ಜನನದ ಬಗ್ಗೆ ಹಿಂದೂ ಪುರಾಣ ಕಥೆಗಳಲ್ಲಿ ನಾವು ಕಾಣಬಹುದು. ಹಾಗೆ ಇವರ ಇರುವಿಕೆಯನ್ನ ನಾವು ಬೌದ್ಧ ಧರ್ಮದಲ್ಲಿ, ಜಾತಕ ಕಥೆಗಳಲ್ಲಿ, ಮಧ್ಯಕಾಲೀನ ಬೌದ್ಧ ವಿದ್ವಾಂಸರುಗಳಲ್ಲಿ, ಜೈನ ಧರ್ಮದಲ್ಲಿ ಇವರು ಕಂಡು ಬರ್ತಾರೆ. ಅಂದ್ರೆ ಜೈನ ಧರ್ಮದ ಗ್ರಂಥಗಳಲ್ಲೂ ಅವರ ಉಲ್ಲೇಖಗಳಲ್ಲೂ ಕೂಡ ಇವರು ಕಂಡು ಬರ್ತಾರೆ. ಇನ್ನು ನಾರದರು ತಮ್ಮ ಜೀವನದುದ್ದಕ್ಕೂ ವಿಷ್ಣುವಿನ ಮೇಲಿನ ಭಕ್ತಿ ಮತ್ತು ಧ್ಯಾನ ಪೂಜೆಯಲ್ಲಿ ಕೇಂದ್ರೀಕರಿಸಿದ್ರು.
ಇವರು ಒಬ್ಬ ಬ್ರಹ್ಮಚಾರಿ. ಇವರ ವೀಣೆಯನ್ನ ಮಹಿತಿ ಅಂತ ಕೂಡ ಕರೀತಾರೆ. ಇನ್ನು ಇವರು ಕೈಯಲ್ಲಿ ಹಿಡಿದಿರ್ತಕ್ಕಂತಹ ವೀಣೆಯನ್ನ ಇವರಿಗೆ ಕೊಟ್ಟಿದ್ದು ಯಾರು ಅಂದ್ರೆ ಶಿವನು ಅಥವಾ ಕೃಷ್ಣನು ಎಂಬುದಾಗಿ ಕೂಡ ಉಲ್ಲೇಖಗಳು ನಮ್ಗೆ ಸಿಗುತ್ತೆ, ಆದ್ರೆ ಸ್ಪಷ್ಟವಾಗಿ ಇಲ್ಲ. ಇನ್ನು ನಾರದರಿಗೆ ವೀಣೆಯನ್ನ ಕೊಟ್ಟವರು ಯಾರು ಎಂಬುದಕ್ಕೆ ಸ್ಪಷ್ಟವಾದಂತಹ ಉಲ್ಲೇಖಗಳು ಕೂಡ ನಮ್ಗೆ ಸಿಗೋದಿಲ್ಲ. ಈ ವೀಣೆಗೆ ಕಲ್ಲನ್ನು ಕೂಡ ಕರಗಿಸುವ ಶಕ್ತಿ ಇದೆ ಅನ್ನೋ ಒಂದು ಉಲ್ಲೇಖಗಳು ಕೂಡ ನಮ್ಗೆ ಪುರಾಣಗಳಲ್ಲಿ ಸಿಗುತ್ತೆ. ಹನುಮಂತನಿಗೂ ನಾರದ ವೀಣೆಯ ನಾದ ತುಂಬಾನೇ ಇಷ್ಟ. ಅದಕ್ಕೆ ಸಂಬಂಧಪಟ್ಟಂತೆ ಅದ್ಭುತವಾದ ಕಥೆಯೂ ಕೂಡ ಇದೆ. ಒಮ್ಮೆ ಹನುಮಂತನಿಗೆ ಊಟ ಮಾಡಿಸುತ್ತಿದ್ದಳು ಅಂಜನಿ ದೇವಿ. ಆ ಸಂದರ್ಭದಲ್ಲಿ ವೀಣೆಯನ್ನ ನುಡಿಸುತ್ತಾ ದಾರಿಯಲ್ಲಿ ಹೋಗುತ್ತಿದ್ದಂತಹ ನಾರದ ಮುನಿಗಳ ಇಂಪಾದ ಸಂಗೀತವನ್ನ ಕೇಳಿ ಹನುಮಂತನು ಆಲಿಸುತ್ತಾ ನಿಂತನಂತೆ. ಆಗ ಹನುಮಂತನು ಎದ್ದು ಹೊರಗೆ ಬಂದು ನಾರದ ಮುನಿಗಳನ್ನ ಕಂಡು ಅವರ ಆಶೀರ್ವಾದವನ್ನ ಪಡೆದುಕೊಂಡು ತಾವು ಸಂಗೀತವನ್ನ ಕೇಳಬೇಕು, ಹಾಗೆ ವೀಣೆಯನ್ನ ನುಡಿಸಬೇಕು ಅನ್ನೋ ಒಂದು ಇಚ್ಛೆಯನ್ನ ಕೂಡ ನಾರದ ಮುನಿಗಳ ಬಳಿ ವ್ಯಕ್ತಪಡಿಸ್ತಾರಂತೆ. ಆ ಸಂದರ್ಭದಲ್ಲಿ ನಾರದ ಮುನಿಗಳು ಹನುಮಂತನಿಗೆ ವೀಣೆಯನ್ನ ಕೊಡ್ತಾರಂತೆ. ಅದರ ಶಕ್ತಿಯ ಬಗ್ಗೆ ವಿವರಣೆ ಕೂಡ ಮಾಡ್ತಾರಂತೆ. ಹನುಮಂತನು ವೀಣೆಯನ್ನ ನುಡಿಸುವಂತಹ ಸಂದರ್ಭದಲ್ಲಿ ಆ ಕಲ್ಲಿನ ಮೇಲೆ ಇಟ್ಟಂತಹ ವೀಣೆ ಆ ಕಲ್ಲು ನದಿಯಾಗಿ ಹರಿಯೋದಕ್ಕೆ ಪ್ರಾರಂಭ ಆಗುತ್ತಂತೆ. ನಾರದರು ನನಗೆ ಸಮಯ ಮೀರಿದೆ, ನಾನು ಹೊರಡ್ಬೇಕು, ವೀಣೆಯನ್ನ ಕೊಡು ಎಂದಾಗ ಆ ಹನುಮಂತರು ಹರಿಯುತ್ತಿದ್ದಂತಹ ನೀರಿನಿಂದ ವೀಣೆಯನ್ನ ತೆಗೆದಾಗ ಅದು ಕಲ್ಲಿನ ರೂಪದಲ್ಲಿ ಸಿಗುತ್ತಂತೆ. ಮತ್ತೆ ವೀಣೆಯನ್ನ ನುಡಿಸುವುದರ ಮೂಲಕ ಮತ್ತೆ ಅದನ್ನ ಮರಳಿ ಪಡೆದರು ಅಂತಹ ಅದ್ಭುತವಾದಂತಹ ಕಥೆಗಳು ಕೂಡ ಇದೆ. ನಾರದ ಮುನಿಗಳ ಬಗ್ಗೆ ನಾವು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇರೋದ್ರಿಂದ ನಾರದ ಮುನಿಗಳ ಕಥೆಯನ್ನ ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು 64 ವಿದ್ಯೆಗಳಲ್ಲಿ ಮಹಾನ್ ಜ್ಞಾನಿಯಾದ ನಾರದ ಮುನಿ ಪೌರಾಣಿಕ ಕಥೆಗಳಲ್ಲಿ ಮಧ್ಯಸ್ಥಿಕೆಯ ಪಾತ್ರ ಹಾಗೇನೆ ಸುದ್ದಿಯನ್ನು ರವಾನಿಸುವಂತಹ ಕೆಲಸ ಮಾಡ್ತಾ ಇದ್ರು. ತ್ರಿಲೋಕ ಸಂಚಾರ ಮಾಡುವ ನಾರದರು ಪೌರಾಣಿಕ ಕಥೆಗಳಲ್ಲಿ ಪ್ರಮುಖ ಪಾತ್ರವನ್ನ ಕೂಡ ವಹಿಸಿದ್ದಾರೆ. ಇಷ್ಟೆಲ್ಲ ಇತಿಹಾಸ ಇರುವ ನಾರದರನ್ನು ವ್ಯಂಗ್ಯವಾಗಿ ವಿದೂಷಕನಾಗಿ ಸಿನಿಮಾ ಧಾರಾವಾಹಿಗಳಲ್ಲಿ ಬಿಂಬಿಸುವ ರೀತಿ ಬದಲಾಗಬೇಕಾಗಿದೆ. ಗಾಸಿಪ್ ಮಾಡುವ, ಟೀಕೆ ಮಾಡುವಾಗ ನಾರದ ಮುನಿಗಳ ಹೆಸರನ್ನ ಬಳಸಿಕೊಳ್ಳುತ್ತಾರೆ. ಇದು ತಪ್ಪು. ಅವರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡು ಮಾತನಾಡುವುದು ಪ್ರಬುದ್ಧತೆಯ ಮನುಷ್ಯನ ವರ್ತನೆಯಾಗಬೇಕು ಎಂದು ಹೇಳುತ್ತಾ ಎಲ್ಲರಿಗೂ ಕೂಡ ನಾರದ ಮುನಿಯ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಿದ್ದೇನೆ. ಇದಾಗಿದೆ ಸ್ನೇಹಿತರೆ, ಭಾರತಾದ್ಯಂತ ಮೇ 14ರಂದು ಆಚರಿಸುವ ನಾರದ ಮುನಿಗಳ ಜಯಂತಿಯ ವಿಶೇಷ ವಿಡಿಯೋ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಾರದ ಮುನಿ ಜಯಂತಿಯ ಶುಭಾಶಯಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.